ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಬಂದು ಹನ್ನೆರಡುವರೆ ಆಗಿದೆ. ನೈಟು ಮೈಸೂರಿಗೆ ಹೋಗಿದ್ರಿ, ಬರೋದು ಮಿಡ್ ನೈಟ್ ಎರಡು ಗಂಟೆ ಆಯಿತು. ಸೊ ಎದ್ದಿದ್ದು ಲೇಟು. ಸೊ ಇವತ್ತೇನಪ್ಪ ವಿಶೇಷ ಅಂದರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಏನಪ್ಪ ವಿಷಯ ಅಂತಂದರೆ ಅಣ್ಣ ಮದುವೆ ಆಯಿತು. ಮದುವೆ ಆಗಿ ಇರುತ್ತಲ್ಲ, ತುಂಬ ಕಾರ್ಯ ಎಲ್ಲ ಇರುತ್ತೆ. ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಬರೋದು ಹೋಗೋದು ಇರುತ್ತೆ. ಸೊ ಇವಾಗ ಆಲ್ರೆಡಿ ನಮ್ಮ ಅಣ್ಣ ಮೈಸೂರಲ್ಲಿದ್ದಾನೆ, ಅಣ್ಣ ಅದಕ್ಕೆ. ಸೊ ಅವರು ಬರ್ತಾ ಇದ್ದಾರೆ, ಓಕೆನಾ. ಅದಕ್ಕೋಸ್ಕರ ಮನೇಲಿ ಸ್ವಲ್ಪ ಊಟ ತಯಾರು ಮಾಡ್ಕೋತಾ ಇದ್ದಾರೆ. ಏನೇನು ಮಾಡ್ತಾರೆ ಅಂತೆಲ್ಲ ತೋರಿಸ್ತೀನಿ, ಓಕೆನಾ. ಆ್ಯಂಡ್ ನಮ್ಮ ಅಣ್ಣ ಅದಕ್ಕೆ ಕೂಡ ಬರ್ತಾರೆ, ಅವರು ನಿಮಗೆ ಬ್ಲಾಗಲ್ಲಿ ತೋರಿಸ್ತೀನಿ ಹೊಸ ಮದುವೆ ಗಂಡು ಹೆಣ್ಣನ್ನ. ಸೊ ಈಗ ಸದ್ಯಕ್ಕೆ ನಮ್ಮ ಅಮ್ಮನ ಮಾತಾಡ್ಸೋಣ ಬನ್ನಿ. ಮದರ್ ಇಂಡಿಯಾ,
ಏನಪ್ಪ?
ಏನಮ್ಮ ಮನೆಗೆ ಸೊಸೆ ಬಂದರು, ಮಗನ ಮದುವೆ ಆಯಿತು, ಮಖದಲ್ಲಿ ಖುಷಿ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ಅದೇ ಖುಷಿ ಎಲ್ರಿಗೂ ಗಾಯ ಮಾಡ್ಬಿಡು.
ಎಲ್ರಿಗೂ ಹಾಯ್.
ಏನೇನು ಮಾಡ್ತಾ ಇದೀಯಾ?
ಏನೇನು ಮಾಡ್ತಾ ಇದ್ದೀನಿ ಅಂದರೆ ಇದು ಖೀರು ಮಾಡಿದ್ದೀನಿ,
ಖೀರು, ಹಾಲು ಖೀರು,
ಹಾಲು ಖೀರು.
ಸೂಪರ್. ನೆಕ್ಸ್ಟ್ ಇಲ್ಲಿ ಅಮ್ಮ ಜ್ಯೂಸ್ ತಂದ್ಬಿಡು ಅಂದರು. ಜ್ಯೂಸ್ ಎಲ್ಲ ಕುಡಿಬಾರ್ದು, ಸರ್ಬತ್ ಮಾಡಮ್ಮ ಅಂದೆ.
ಹ್ಞೂ ಮಾಡಿ ಹ್ಞೂ ಸರ್ಬತ್ತು ಮಾಡ್ತಾ ಇದ್ದೀನಿ.
ಹೋಮ್ ಮೇಡ್ ಶರ್ಬತ್ ಸಕ್ಕದಾಗಿ ಮಾಡ್ತಾರಮ್ಮ.
ಈ ಥರ
ಅಡುಗೆ ಓ ಆ ಗೈಸ್, ಅಡುಗೆ ಇಲ್ಲಿದೆ.
ರೈಸು,
ಅನ್ನ, ವೈಟ್ ರೈಸ್, ಆ ಬಿಸಿ ಸಾಂಬಾರ್, ಪಲ್ಯ, ಆಮೇಲೆ ಇದು
ಸಾಂಬಾರು, ಅಲ್ಲ ಮೊಸರು.
Super mummy.
ಸೂಪರ
ಓಕೆ, ನಿಮ್ಮ ಕೆಲಸ ನೀವು ಮಾಡಿ, ಓಕೆನಾ.
ಆಯಿತು.
ನಮ್ಮ ಬೆಳಗ್ಗೆನೇ ಪೂಜೆ ಮಾಡಿ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ ನೋಡಿ. ಸಿಂಪಲ್ ಅಲಂಕಾರ ನಮ್ಮದು, ನಮ್ಮ ದೇವ್ರ ಮನೆದು. ನೀಟಾಗಿ ದೀಪ ಹಚ್ಚಿ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದರೆ ಒಂಥರ ಖುಷಿಯಾಗುತ್ತೆ. ಬೆಳಗ್ಗೆ ಬೆಳಗ್ಗೆ ಮನೇಲಿ ಪೂಜೆ ಮಾಡಿದ್ರೆ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಂಗೆ ನಮಗೆ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ನೂರು ವರ್ಷ ಆರೋಗ್ಯವಾಗಿ ಚೆನ್ನಾಗಿರಲಿ. ಓಕೆ, ಹಾಯ್.
ಹಾಯ್.
ಏನಪ್ಪ ಮಿಂಚ್ತಾ ಇದೆಯಾ? ಮಗಂದ ಮದುವೆ ನಿಂದ?
ಮಗನ ಮದುವೆ ಆಗ ಹತ್ತು ದಿನ ಆಯ್ತಲ್ಲ ಗುರು.
ಆದರೂ ಇಷ್ಟು ಫೇರ್ ಆಗಿದೆಯಾ?
ನಾನು ಯಾವಾಗ ಹಿಂಗೆ ಗುರು?
ಆದರೆ ಸ್ವಲ್ಪ ಹೊಟ್ಟೆ ಮುಂದೆ ಆಗ್ಬಿಟ್ಟೈತೆ ಅಷ್ಟೇನಿಲ್ಲ.
ಏನು ಮಾಡೋದು ಗುರು? ಹ್ಞೂ, ಏನು ಸಮಾಚಾರ?
ಏನಪ್ಪ ಹೆಂಗನ್ಸ್ತಿದೆ? ಮಗನ ಮದುವೆ ಎಲ್ಲ ಆಯಿತು, ಅರ್ಧ ಜವಾಬ್ದಾರಿ ಮುಗೀತು.
ಮಗನ ಮದುವೆ ಇನ್ನು ಅರ್ಧ ಜವಾಬ್ದಾರಿ ಚಿಕ್ಕ ಮಗಂದದೆ, ಅವನು ಮಾಡಬೇಕು.
ಹಾಂ, ಹತ್ರ ಸಕ್ಕದಾಗಿದೆ. ಸಿಕ್ಕಾಪಟ್ಟೆ ಗುಡುಗು ಬರ್ತಾ ಇದೆ. ಈ ಮಳೆ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತೀವಿ, ನೋಡೋಣ ಯಾವಾಗ ಬರುತ್ತೆ ಅಂತ. ತುಂಬ ದಿನದಿಂದ ಕಾಯ್ತಾ ಇದ್ದೆ ಬೆಂಗಳೂರಲ್ಲಿ ಮಳೆ ಯಾವಾಗ ಬರುತ್ತೆ ಅಂತ. ಸೊ ಇನ್ನೇನು ಕೆಲವೇ ಕ್ಷಣದಲ್ಲಿ ಬರೋ ಥರ. ಫೈನಲಿ ಮಳೆ ಬಂತು. ಅಂಡ್ ನಮ್ಮ ಅಣ್ಣ ಅದಕ್ಕೆ ಕೂಡ ಬಂದು ನೋಡಿದೆ, ಕಾರು ಇಲ್ಲೇ ಇದೆ. ಸೊ ಇಲ್ಲಿ ಸ್ವಲ್ಪ ಮಂಚ ಹಾಸಿಗೆ ಎಲ್ಲ ತಗೊಳ್ಳೋ ಕಾರ್ಯಕ್ರಮ ನಡೀತಾ ಇದೆ. ಇದು ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಆಮೇಲೆ ಮನೇಲಿ ಅವ್ರನ್ನ ಸಿಕ್ಕಾಪಟ್ಟೆ ಮಳೆ, ನಾನು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ನೋ ಅದಕ್ಕಿಂತ ಜಾಸ್ತಿ ಬರ್ತಾ ಇದೆ. ಹಿಂಗೆ ಹೊಡಿಬೇಕು ಮೂರ್ನಾಲ್ಕು ಅವರು, ಆವಾಗ ತಣ್ಣಗಿರುತ್ತೆ ನೋಡಿ. ನಿಮ್ಮ ನಿಮ್ಮೂರಲ್ಲಿ ಮಳೆ ಬಂದಿದ್ರೆ ಕಮೆಂಟ್ ಮಾಡಿ.
ಅದಕ್ಕೆ ಅಣ್ಣ ಅತ್ತಿಗೆ ಬಂದ್ರು.
ಓಕೆ ಗೈಸ್, welcome back. ನಿನ್ನೆ ಬ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮಳೆ ಬಂದಿರೋ ಕಾರಣ ಕರೆಂಟ್ ಹೋಯ್ತು, ಆಮೇಲೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಲೇಟ್ ಆಯ್ತು ಬರೋದು, ಅದಕ್ಕೋಸ್ಕರ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಅಣ್ಣ ಅದಕ್ಕೆ ಬಂದಿದ್ದಾರೆ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಅವ್ರನ್ನ ತೋರಿಸ್ತೀನಿ, ಅವ್ರ ಹತ್ರ ಸ್ವಲ್ಪ ಮಾತಾಡ್ತೀನಿ, ಮದುವೆ ಆದಮೇಲೆ ಹೆಂಗಿದೆ ಫೀಲಿಂಗ್ ಅವ್ರಿಗೆ ಅಂತ.
ಅಲ್ಲಿ ಬ್ರೋ ಇದ್ದಾರೆ, ಮೋಹನ್ ಬ್ರೋ ಅಂತ, ಬಟ್ ಅವ್ರು ಕಾಣಿಸ್ಕೋತಾ ಇಲ್ಲ. ಅವ್ರನ್ನೊಂದಿನ ತೋರಿಸ್ತೀನಿ ಎಕ್ಸ್ಕ್ಲೂಸ್ ಆಗಿ, ಅಲ್ಲಿ ಹೋಗಿ ಮೈಸೂರಲ್ಲಿ ತೋರಿಸ್ತೀನಿ.
ಓಹೋ, ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾರೆ.
ಇವಾಗ ನಾಚ್ಕೋತವ್ರೆ, ತೋರಿಸ್ತೀನಿ.
ಹಾಯ್ ಹಾಯ್.
ನಿನ್ನೆ ವ್ಲಾಗ್ ಹಂಗೆ ಕಂಟಿನ್ಯೂ, ಫುಲ್ ಬ್ಯುಸಿ ಆಗ್ಬಿಟ್ಟಿದೆ ನೀನಂತೂ.
ನಿನ್ನೆ ಬ್ಲಾಗ?
ಹಾಂ, ನಿನ್ನೆ ಇವತ್ತು ಕಂಟಿನ್ಯೂ.
ಹ್ಞೂ
ನಿನ್ನೆ ಮಳೆ ಬಂತಲ್ಲ, ಮಾಡೋಕ್ಕಾಗಲಿಲ್ಲ, ಕರೆಂಟ್ ಹೋಗಿತ್ತು.
ಹ್ಞೂ.
ಸೊ ಅಲ್ಲಿ ಅಪ್ಪ ಅಡುಗೆ ಮಾಡ್ತಾಯಿದ್ದಾರೆ, ಅಮ್ಮ full busy. Carry on mummy. Finally ನಮ್ಮ ಅಣ್ಣ ಅದಕ್ಕೆ ಇಲ್ಲಿದ್ದಾರೆ. ನಿನ್ನೆನೇ ಇವ್ರನ್ನ ತೋರಿಸ್ಬೇಕಿತ್ತು, ಬಟ್ ನೆನ್
ಹಾಯ್. ನೆನ್ನೆ ತೋರಿಸ್ತಲ್ಲ,
ಹ್ಮ್
ಇಲ್ಲ ಇಲ್ಲ ನಿನ್ನೆ ತೋರಿಸಿಲ್ಲ,
ಅಲ್ಲಿ ಕುತ್ಕೊಂಡಿದ್ದಾಗ ಏನೋ ತೆಗ್ದಿಲ್ಲ. ಅದು ಎಡಿಟಾ?
ತೆಗ್ದಿಲ್ಲ.
ಎಡಿಟ್ ಕಟ್ it cut it.
ಬ್ರೋ ಎಲ್ಲ ಇದ್ರಲ್ಲ, ಅದಕ್ಕೆ ಬೇಡ ಅಂದರು. ಸೊ ಅಫಿಷಿಯಲಾಗಿ ತೋರಿಸ್ತಾ ಇದ್ದೀನಿ. ನಿನ್ನೆ ಪಾಪ ಬಂದು ಟಯರ್ಡಾಗಿ ಎಲ್ಲ ಸ್ವಲ್ಪ ಕೆಲಸ ಇತ್ತು.
ಹೌದು.
ಆಮೇಲೆ ನೋಡಿ ಮಂಚ ಎಲ್ಲ ತೊಗೊಂಬರಕ್ಕೆ ಹೋಗಿದ್ರು.
ಹ್ಞೂ,
ಸೊ ಅದಕ್ಕೋಸ್ಕರ ಆಗಲಿಲ್ಲ, ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹ್ಯಾಪಿ ಮ್ಯಾರಿಡ್ ಲೈಫ್ ನಿಮ್ಮಿಬ್ಬರಿಗೂ.
thank you.
thank you.
ಮದುವೆ ದಿನ ಹಾಕ್ಲಿಲ್ಲ ಸ್ಟೇಟಸ್ ಇದೆಲ್ಲ, ಇವಾಗ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಇವಾಗ.
ಅಲ್ಲ, ಹ್ಮ್
ಅದಕ್ಕೆ ವೀಡಿಯೋನೇ ಮಾಡ್ತಾಯಿದ್ದೀನಲ್ಲ. ಸ್ಟೇಟಸ್ಸು ಸಾವಿರ ಜನ ನೋಡ್ತಾರೆ, ವೀಡಿಯೋ ಐದು ಸಾವಿರ ಜನ ನೋಡ್ತಾರೆ.
ಹಾಂ, ಓಹೋ,
ಗೈಸ್ ಎಲ್ಲರೂ
ಮದುವೆ ಮಾಡಿ.
ನೋಡಿ ಚಪ್ಪಾಳೆ.
ಹೊಸದಾಗಿ ಮದುವೆ ಆಗಿರುವ ಜೋಡಿಗೆ ಆಶೀರ್ವಾದ ಮಾಡಿ, ಹಾಗೆ ವಿಶ್ ಮಾಡಿಬಿಡಿ ಯಾರು ಬ್ಲಾಗ್ ನೋಡ್ತೀರಾ.
Thank you ಎಲ್ರಿಗೂ, ಅಡ್ವಾನ್ಸ್ Thanks.
Thank you. ಹ್ಮ್
ಹ್ಞೂ ಅಷ್ಟೆ.
ಮತ್ತೆ
ಅಣ್ಣ ಸೇಲಾದ
ತಮ್ಮ ಇನ್ನು ಅನ್ಸೋಲ್ಡ್
ಸೇಲ್ ಆಗಿಲ್ಲ.
ಅನ್ಸೋಳಲ್ಲ, ಇನ್ನೂ ಆ ಕಡೆ ಕಿಟ್ ಇಳಿದಿಲ್ಲ.
ಓ
ಕೋರ್ಟ್ ಕೋಟಿಗೆ ಹೋಗುತ್ತೆ ಬಿಟ್ಟು.
ಆಲ್ರೆಡಿ ಐತೆ ಅಖಾಡದಲ್ಲಿ, ಇಷ್ಟೆಲ್ಲ ಗೊತ್ತಾಗುತ್ತೀರಿ.
ವಿರಾಟ್ ಕೊಹ್ಲಿ ಮೀರಿಸ್ಬಿಡ್ತಾರೆ ಬೆಟ್ಟಿಂಗಲ್ಲಿ.
ಅದೇ ಅದೇ.
ಸರಿ, ಅದಕ್ಕೆ ಏನೋ ಜ್ಯೂಸ್ ಏನೋ ಮಾಡ್ಕೊಡ್ತೀನಿ ಅಂದ್ರಲ್ಲ, ಏನು ಮಾಡ್ತೀರಾ?
ಮೈಸೂರು ಮೈಸೂರು ಸೋಡಾ ಮಾಡ್ತೀವಿ,
ಸೋಡಾ, ಮಸಾಲ ಸೋಡಾ.
ಸರಿ ಬನ್ನಿ ಮಾಡೋಣ, ಹೋಗೋಣ.
ಮಸಾಲ ಸೋಡಾ.
ನಾವು ಬರ್ತೀವಿ, ನಮಗೂ ಬೇಕಾ ಕಂಟೆಂಟು.
ಫಸ್ಟ್ ನಾವು ಮಾಡೋಣ ಬನ್ನಿ.
ಏಯ್ ಬರ್ತೀನಿ.
ಈ ಪ್ರಮಾಣದ ಜನಸಂಖ್ಯೆಯಲ್ಲಿ ಎಲ್ಲರೂ ಇಲ್ಲೇ ಇದ್ದಾರೆ. ಇದು ಮಾಡುವ ವಿಧಾನ ಏನೇನು ಹಾಕಬೇಕು?
ಏನಿಲ್ಲ, ಸಾಲ್ಟ್ ಪೆಪ್ಪರ್ ಲೆಮನ್ ಸೋಡಾ ಅಷ್ಟೇ. ಮಸಾಲ ಸೋಡಾ ರೆಡಿ.
ಆಯ್ತು. ಇವತ್ತು ಬಂದು ನಾನು ಇಷ್ಟು ದಿನ ಎಲ್ಲ ಮರ್ತು ಬಿಟ್ಟಿದ್ದ.
ಹಲೋ, ಯಾವುದಿಲ್ಲ ಗೈಸ್, ಇಲ್ಲಿ ಭಾರಿ ಕಾಂಪಿಟೇಷನ್ ಇದೆ ವ್ಲಾಗ್ ಮಾಡೋದಕ್ಕೆ. ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ, ಅವನು ವ್ಲಾಗ್ ಮಾಡ್ತಾ ಇದ್ದಾನೆ. ಅದು ಒಂದು ಚಾನಲ್ ಬರುತ್ತೆ, ಚೆಕ್ ಮಾಡಿ. ಆ ನಮ್ಮಮ್ಮ.
ಅಮ್ಮ ಮಾಡ್ದ ಒಂದು ಪಿಕಾಸಿ ತಂದು ಮನೆ ಚರ್ಚ್ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಹೋಗ್ಬಿಡ ಹೋಗ್ಬಿಡಮ್ಮ. ಆ ವಿಡಿಯೋ ಮಾಡ್ಬೇಕಾದ್ರೆ ಸೌಂಡ್ ಮಾಡ್ತೀರ, ಮಾಗಿ ಟೇಬಲ್ ಸುಮ್ಮನೆ ಇರ್ತೀರಾ. ಅದೇನು ಮಾಡಿದ್ದು ಆ ಪಾತ್ರೆ ಅಳ್ಳಾಡಿಸ್ತಾ ಇದೆಯಾ?
ಅಪ್ಪ ನಿಂಬೆಹಣ್ಣು ಹಿಂಡೋದಿಲ್ಲ.
ಏನು ಹೇಳು, ಅದು ಯಾಕೆ ಆ ಸುಮ್ಮನಿರೋ ಪಾತ್ರೆ ಎತ್ತೆತ್ತಲ್ಲ?
ಏನಿಲ್ಲ, ಅದು ಲೋಟ ಕೇಳಿದ್ರಲ್ಲ, ದೊಡ್ಡ ದೊಡ್ಡದು ಹುಡುಕ್ತಾ ಇದ್ದೆ.
ಹೋಗಪ್ಪ. ನಡೀತಾ ಇದೆ. ಇದು ಮುಂಚೆ ಮಾಡಿದ್ದೀರಾ?
ಹ್ಮ್ ಹ್ಮ್ ಇದೆ.
ಅನುಭವ ಇದೆಯಾ? ಹೌದಾ, ನೋಡೋಣ.
ನಂಗೆ ಇಷ್ಟ ಮಸಾಲ ಸೋಡಾ.
ಆಯಿತು, ಫೈನಲ್ ಆದಮೇಲೆ ತೋರಿಸ್ತೀನಿ ಗೈಸ್ ಹೆಂಗೆ ಮಾಡ್ತಾರೆ ಅಂತ ನೋಡೋಣ ಇರಿ. ಇಲ್ಲಿ ಅಡುಗೆ ನಡೀತಾ ಇದೆ. ಇದಂತೂ ಇದ್ದೇ ಇರುತ್ತೆ ಅಲ್ಲಿ ಎರಡು ಎರಡು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಹಾಡ್ಸಾಕಿರೋ ಬೇಳೆ ಸಾರು ಅಲ್ವಪ್ಪ?
ಏ ಏನ ಕಿಂಡಲ್ ಮಾಡ್ತೀಯಾ?
ಹಾಂ ಹ್ಞೂ ಹೌದು.
ಹ್ಞೂ,
ಬೇಕಾದ್ರೆ ಲೈಟ್ ಇರಲಿಲ್ಲ, ನಿಮ್ಮ ದೊಡ್ಡ ಮಗ ಮಾಡ್ತಾನೆ ಅಂದ ತಕ್ಷಣ ಲೈಟ್ ಹಾಕಿದ್ಯಾ?
ಏನು ಮಾಡ್ತಾ ಇದೆಯಾ?
ಹೊಸ ಜೋಡಿ ಚೆನ್ನಾಗಿ ಕಾಣ್ಬೇಕಲ್ಲ,
ಮಸಾಲ ಸೋಡಾ.
ಹ್ಮ್
ಅದಕ್ಕೆ.
ಹ್ಞೂ ಈ
ಓಕೆ ನೋಡಿ.
ಹ್ಞೂ.
ಸೋಡಾ ಆಗುತ್ತಾ ಅಂತ ಒಂದು ಅನುಮಾನ.
ಹಲೋ, ಏನು ಎಕ್ಸ್ಪರ್ಟ್ ಅಮ್ಮ ಸೋಡಾ ಮಾಡೋದ್ರಲ್ಲಿ.
ಅವ್ರು ಹಿಂಡ್ತಾರ ನೋಡಿದ್ರೆ ಕಸರ ಸೇರಿ ಹಿಂಡ್ತಾರಂಗೆ ಅವ್ರೆ.
ಹ್ಮ್ ನಿಮ್ಮ ಮನೇಲಿ ಸ್ಕ್ವೀಸರ್ ಇಲ್ಲ.
ನಿಂಬೆಹಣ್ಣಿನ ಸ್ಪೂಸರ್ ಏನಕ್ಕೆ ಹಿಂಗೆ ಅಮ್ಕಿದ್ರೆ ಆಗುತ್ತಪ್ಪ. ಅರ್ಧ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡಿದ್ದಾರೆ. ಈಗ ಇದಕ್ಕೆ ಅರ್ಧ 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 ಸ್ಪೂನಾ,
ಹ್ಮ್
ಅರ್ಧ ಅರ್ಧ ಸ್ಪೂನ್ ಉಪ್ಪು. ಗೊತ್ತಾಗುತ್ತೆ ನಿಮಗೆ ಕರೆಕ್ಟಾಗಿ ಅಷ್ಟೇ ಹಾಕಬೇಕು ಅಂತ.
ಗೊತ್ತಾಗುತ್ತೆ.
ಅಬ್ಬಾ, ಹೆವಿ ಟ್ಯಾಲೆಂಟೆಡ್ ಇದು ನೀವು. ಹ್ಞೂ ಆಯ್ತು, ಈಗ ಇದನ್ನು ಕಲಿಸ್ ಕಲಿಸ್ತಾರೆ ಇವಾಗ. ಪೆಪ್ಪರ್, ಈಗ ಪೆಪ್ಪರ್ ಪೌಡ್ರು, ಈಗ ಸೋಡಾ.
ಹ್ಮ್ ಪೆಪ್ಪರ್ ಸೋಡಾ ಐಸ್ ಎಲ್ಲ ಇತ್ತು.
ಈ ಸೋಡಾ ನಾನು ತರೋಕ್ಕೆ ನಾನು ಬಾರ್ಗೆ ಹೋಗಿದ್ದೆ, ಎಲ್ಲೂ ಸಿಗಲಿಲ್ಲ.
ಹೌದಾ?
ಹ್ಞೂ ಇದೆ,
ಯಾವಾಗ
ಹಾ, ಐಸ್ ಕ್ಯೂಬ್ಸ್ ಇದೆ.
take this.
ಇರು ಇರು.
Guys, finally soda ರೆಡಿಯಾಗಿದೆ.
ಅಮ್ಮ ತಗೊಳ್ಳಿ.
ಕುಡಿದ್ಬಿಟ್ಟು ಹೆಂಗೈತೆ ಅಂತ ಹೇಳ್ತೀನಿ. ಓಕೆ ಗಾಯ್ಸ್, ಕುಡಿದು ನೋಡೋಣ.
ಇಟ್ಕೊಂಡಿದ್ಯಾ? ಆನ್ ಮಾಡಿದ್ಯಾ?
ಹ್ಮ್ ಹ್ಮ್
ನಂಬರ್ ನೋಡ್ತಿದ್ಯಾ?
ಇನ್ನೂ ಏನೋ ಬೇಕು ಸರ್.
ಚೆನ್ನಾಗಿದೆ ಆ್ಯಕ್ಚುಲಿ, ನೈಸ್. ಬಟ್ ಇನ್ನೊಂಚೂರು ಪೆಪ್ಪರ್ ಮಸಾಲೆ
ಮಸಾಲೆ ಬೇಕಾ?
ಸೋಡಾ ಜಾಸ್ತಿ ಆಯಿತು, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಬೇಕು.
ಬಟ್ ಸಕ್ಕರೆ
ಏನಮ್ಮ
ನೈಸ್.
ಇನ್ನೊಂದು ಸ್ವಲ್ಪ ಪೆಪ್ಪರ್ ಹಾಕ್ಲಾ?
ನೋಡಿ ಹೇಳ್ತೀನಿ.
ನಿಮ್ಮ ಅತ್ತೆ ರಿವ್ಯೂ ಕೇಳು ಸಾಕು. ಸಂಬಲ್ ಕುಡಿತಾರೆ ನಮ್ಮ ಸೋಡಾನ.
ಚೆನ್ನಾಗೈತೆ.
ಸರಿ,
ಅಂಗಡೀಲಿ ಮಾಡೋ ಥರ.
ಚೆನ್ನಾಗೈತೆ, ಇನ್ನು ಸ್ವಲ್ಪ ಖಾರ ಬೇಕು, ಹಾಕಿ.
ನಂಗೆ ನಂಗೆ ಕರೆಕ್ಟಾಗೈತೆ, ಖಾರ ಬೇಡ.
ಹಾಕ್ತೀನಿ ಬಾ.
ಗಾಯ್ಸ್, ಇನ್ನು ಸ್ವಲ್ಪ ಖಾರ ಹಾಕ್ಸ್ಕೊಂಡು ಕುಡಿಯೋಣ, ಚೆನ್ನಾಗಿರುತ್ತೆ. ಗಾಯ್ಸ್, ಆ್ಯಕ್ಚುಲಿ ಇವಾಗ ಸಖತ್ತಾಗೈತೆ. ಸ್ವಲ್ಪ ಉಪ್ಪು ಪೆಪ್ಪರ್ ಆ್ಯಡ್ ಮಾಡಿಕೊಂಡೆ. ಪಕ್ಕ ಔಟ್ಸೈಡ್ ಮಾಡ್ತಾರಲ್ಲ. ಗಾಯ್ಸ್, ಹಾಂ, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಗೊತ್ತೇ ಇದೆಯಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all, tata.